ಎಸ್, ದೇವನಹಳ್ಳಿ ರೈತರಿಗೆ ದೊಡ್ಡ ಜಯ ಸಿಗ್ತಾ ಇದೆ. ಅವರ ಹೋರಾಟಕ್ಕೆ ಮಣಿದು ಈಗ ರಾಜ್ಯ ಸರ್ಕಾರ ಏನು ದೇವನಹಳ್ಳಿಯಲ್ಲಿ ಆ ನಿರ್ಧಾರವನ್ನ ಮಾಡಿತ್ತು, ಅಂದ್ರೆ 1777 ಎಕರೆಯನ್ನ ಅದನ್ನ ವಹಿಸ್ಕೊಬೇಕು, ಅದರಲ್ಲಿ ಡಿಫೆನ್ಸ್ ಕಾರಿಡಾರ್ ಅನ್ನ ಓಪನ್ ಮಾಡಬೇಕು ಅಂತ ಕೂಡ ಏನು ತೀರ್ಮಾನವನ್ನ ಕೈಗೊಂಡಿತ್ತು. ಇದಕ್ಕೆ ವಿರುದ್ಧವಾಗಿ ದೇವನಹಳ್ಳಿ ರೈತರು ಹೋರಾಟವನ್ನ ಮಾಡ್ತಾ ಇದ್ರು. ಸತತವಾಗಿ 1197 ದಿನ ರೈತರು ಹೋರಾಟವನ್ನ ಮಾಡಿದ್ರು. ಇದಕ್ಕೆ prakash raj ಅವರು ಕೂಡ ಏನು ಒಂದು ಸಾಥನ್ನ ಕೂಡ ಕೊಟ್ಟಿದ್ರು ಮತ್ತು ರಾಕೇಶ್ ಟಿಕಾಯತ್ ಅವರು ಕೂಡ ಇದಕ್ಕೆ ಹೋರಾಟಕ್ಕೆ ಬಹಳಷ್ಟು ಸಪೋರ್ಟ್ ಕೂಡ ಮಾಡಿದ್ರು. ಬಿಡಬಿಡದೆ ನಾವು ಬಿಟ್ಕೊಡೋದಿಲ್ಲ ಈ ಜಾಗನಂತ ರೈತರು ಹೋರಾಟವನ್ನ ಏನು ಮಾಡ್ತಾ ಇದ್ರು. ಆ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಜಯ ಸಿಕ್ಕಿರುವಂತದ್ದು. ಈ ಕುರಿತು ಇವತ್ತು ಮಹತ್ವದ ಸಭೆ ಕೂಡ ಇತ್ತು. ಮಹತ್ವದ ಸಭೆಯ ನಂತರ ಈಗ Siddaramaiah ಖುದ್ದು ಘೋಷಣೆಯನ್ನ ಮಾಡಿದ್ದಾರೆ. ಆ ಜಾಗವನ್ನ ಏನು ಕೂಡ ಮಾಡೋದಿಲ್ಲ, ಆ ಒಂದು ಏನಿತ್ತು ಭೂಸ್ವಾಧೀನ ಇತ್ತು ಅದನ್ನ ಕೈ ಬಿಡ್ತಾ ಇದೀವಿ ಅಂತ ನಿರ್ಧಾರವನ್ನ ಘೋಷಣೆಯನ್ನ ಮಾಡಿರುವಂತದ್ದು. ಇನ್ನು ಈ ಭೂಸ್ವಾಧೀನ ಮಾಡ್ಕೊಳ್ಳಿಕ್ಕೆ KIADB ಏನು ಮುಂದಾಗಿತ್ತು, ಅದಕ್ಕೆ ವಿರೋಧವಾಗಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಇದು ಈ ಹಿಂದೆನೂ ಕೂಡ ಪ್ರತಿಭಟನೆ ಆದ ನಂತರ, ಅಂದ್ರೆ ಆಗಿಂದ ಮುಂಚೆ ಕಳೆದ ಒಂದು ಕೆಲವು ದಿನಗಳ ಹಿಂದೆ ಒಂದು ಸಭೆ ಕೂಡ ಆಗಿತ್ತು. ಸಭೆಯ ನಂತರ ಸಿಎಂ Siddaramaiah ಕೆಲ ದಿನಗಳ ಟೈಮ್ ಕೂಡ ಕೇಳಿದ್ದು. ಅದಾದ ನಂತರ ಏಕಾಏಕಿಯಾಗಿ ಅಂದ್ರೆ ಏನು ಡೆಲ್ಲಿಗೆ ಹೋದಾಗ ಅಲ್ಲಿ ಒಂದು ಚರ್ಚೆಯನ್ನ ಕೂಡ ಮಾಡಿದ್ರು. ಇದಕ್ಕೆ ವಿರೋಧವನ್ನ ಕೂಡ prakash raj ಅವರು ವ್ಯಕ್ತಪಡಿಸಿದ್ರು. ಇದಾದ ನಂತರ ಇವತ್ತು ಏನು ಮಹತ್ವದ ಸಭೆ ಇತ್ತು, ಅಂದ್ರೆ ರೈತರ ಜೊತೆ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಇದಾದ ನಂತರ cm siddaramaiah ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಘೋಷಣೆಯನ್ನ ಆಲ್ರೆಡಿ ಮಾಡಿದ್ದಾರೆ. ಏನು 13 ಹಳ್ಳಿಗಳ ರೈತರು ಇದ್ರು, ಅವರ 1777 ಎಕರೆ ಭೂಮಿ ಏನಿತ್ತು ಅದು ಸೇಫ್ ಆಗಿದೆ. ಒಂದ್ ರೀತಿಯಾಗಿ ರೈತರಿಗೆ ಸಿಗ್ತಿರುವಂತ ದೊಡ್ಡ ಜಯ ಇದಾಗಿದೆ. ಅದನ್ನ ಕಿತ್ಕೊಂಡು ಅಲ್ಲಿ ಟೆಕ್ ಪಾರ್ಕ್ ಮಾಡಬೇಕು ಅಂತ ಏನು ಸಿಎಂ Siddaramaiah ಆ ಬಗ್ಗೆ ಕೂಡ ಹೇಳಿದ್ರು. ಇದಕ್ಕೆ ಸತತವಾಗಿ 3 ವರ್ಷಗಳ ಹೋರಾಟ, ನಾನು ಆಗ್ಲೇ ಹೇಳ್ದಾಗೆ 1197 ದಿನ ಹೋರಾಟವನ್ನ ಏನು ಮಾಡಿದ್ರು, ಆ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಜಯ ಸಿಗ್ತಾ ಇದೆ. ಇದ್ರೆ ಈ ರೀತಿಯಾಗಿ ಏನು ಸುತ್ತಮುತ್ತ ಇದ್ದಂತ 13 ಹಳ್ಳಿಗಳ ಜನರು ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಇದಕ್ಕೆ ಈಗ ಒಂದ್ ರೀತಿಯಾಗಿ ಇದು ರೈತರ ಜಯ ಮತ್ತು prakash raj ಅವರ ಜಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.